ಇಕನಾಮಿಕ್ ಟೈಮ್ಸ್ ವೀಕ್ಷಕರಿಗೆ ಸ್ವಾಗತ ನಾನು ಬಲರಾಜ್ ತಂದ್ರಿ ಫೆಬ್ರವರಿ ಒಂದನೇ ತಾರೀಕಿನೊಂದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಬಜೆಟ್ ಅನ್ನ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಲಿದ್ದಾರೆ ಬಜೆಟ್ ಅಂದಾಗ ಸಾಮಾನ್ಯವಾಗಿ ಜನಸಾಮಾನ್ಯರಿಗೆ ಎದುರಾಗುವುದು ಮತ್ತು ಸ್ಯಾಲರಿಡ್ ಕ್ಲಾಸ್ ಪೀಪಲ್ಗೆ ಎದುರಾಗುವಂತಹ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ ನಾವು ಕಟ್ಟುವ ತೆರಿಗೆಲಿ ಏನಾದರೂ ಒಂದು ಕಮ್ಮಿ ಆಗಬಹುದು ಅನ್ನೋದು ಇದಾದ ನಂತರ ಯಾವ್ದಾದ್ರು ಹೊಸ ಹೊಸ ಪ್ರಾಜೆಕ್ಟ್ಗಳು ರಾಜ್ಯಕ್ಕೆ ಬರುತ್ತಾ ಯಾವ್ದಾದ್ರು ರೈಲ್ವೆ ಯೋಜನೆಗಳು ಕರ್ನಾಟಕಕ್ಕೆ ಬರುತ್ತಾ ಈ ರೀತಿಯ ಹಲವು ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ಗಳು ಈ ಬಜೆಟ್ ನಲ್ಲಿ ಇರುತ್ತೆ ಈ ಗೆ ಸಂಬಂಧಪಟ್ಟಂತೆ ಏನೇನು ನಿರೀಕ್ಷೆ ಇದೆ ಏನಾಗಬಹುದು ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶ್ಯಾಮ್ ಪ್ರಸಾದ್ ಆಚಾರ್ಯ ಅವರು ನಮ್ಮ ಜೊತೆ ಇದ್ದಾರೆ ಸರ್ ಕಾರ್ಯಕ್ರಮಕ್ಕೆ ಸ್ವಾಗತ ಕಾರ್ಯಕ್ರಮ ಆರಂಭ ಮಾಡುವ ಮುನ್ನ ಶ್ಯಾಮ್ ಪ್ರಸಾದ್ ಆಚಾರ್ಯ ಅವರು ಇನ್ಸ್ಟಿಟ್ಯೂಟ್ ಆಫ್ ಚಾರ್ಟೆಡ್ ಅಕೌಂಟೆಂಟ್ಸ್ ಆಫ್ ಇಂಡಿಯಾದ ಮೆಂಬರ್ ಆಗಿದ್ದಾರೆ ಕಾರ್ಪೊರೇಟ್ ವ್ಯವಹಾರಗಳಲ್ಲಿ ಸುಮಾರು ಇಪ್ಪತ್ತೆಂಟು ವರ್ಷಗಳ ಅನುಭವ ಹೊಂದಿರುವಂತಹ ಶ್ಯಾಮ್ ಅವರು ಶ್ಯಾಮ್ ಪ್ರಸಾದ್ ಆಚಾರ್ಯ ಅಂಡ್ ಕೋ ಸಂಸ್ಥೆಯ ಮಾಲೀಕರು ಕೂಡ ಫೈನಾನ್ಸ್ ಕಂಟ್ರೋಲ್ ಹೆಡ್ ಆಫ್ ಫೈನಾನ್ಸ್ ಮತ್ತು ಇಂಟರ್ನ್ ಆಡಿಟರ್ ಆಗಿ ಕೂಡ ವಿವಿಧ ಕಂಪನಿಗಳಲ್ಲಿ ಶ್ಯಾಮ್ ಅವರು ಕೆಲಸ ನಿರ್ವಹಿಸಿದ್ದಾರೆ ಸರ್ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತ ಸರ್ ಈ ಸಾಲಿನ ಒಂದು ಬಜೆಟ್ ಅಲ್ಲಿ ಅಂದ್ರೆ ಈ ಟ್ಯಾಕ್ಸ್ ಸ್ಲಾಬ್ ಅಲ್ಲಿ ಒಂದು ಏನಾದರೂ ಒಂದು ಎಕ್ಸ್ಪ್ಯಾನ್ಷನ್ ಏನಾದರೂ ಒಂದು ಆಗುವ ಸಾಧ್ಯತೆ ಇದೆಯಾ ಸರ್ ನನ್ನ ಪ್ರಕಾರ ಮೇಜರ್ ಸ್ಲ್ಯಾಬ್ ರಿಡಕ್ಷನ್ ಅಥ್ವಾ ಸ್ಲ್ಯಾಬ್ ಇನ್ಕ್ರೀಸ್ ಆಗೋದು ಅಥವಾ ಟ್ಯಾಕ್ಸ್ ರೇಟ್ ಕಡಿಮೆ ಆಗೋದು ಸ್ವಲ್ಪ ಅನ್ಲೈಕ್ಲಿ ಅನ್ಸುತ್ತೆ ಇದೇ ಸೇಮ್ ಎಫ್ ಎಮ್ ಅವರು ತುಂಬ ಬಜೆಟ್ನ ಪ್ರೆಸೆಂಟ್ ಮಾಡಿದ್ದಾರೆ ಸೊ ನಾರ್ಮಲಿ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಅವರು ಮಾಡ್ತಾರೆ ಅಂತೇಳಿ ಆದರೆ ಅಂತ ಟ್ಯಾಕ್ಸ್ ಸ್ಲ್ಯಾಬ್ಸ್ ಚೇಂಜ್ ಮಾಡಿಲ್ಲ ಏನ್ ಚೇಂಜ್ ಮಾಡಿದ್ರೆ ಅದು ನ್ಯೂ ಅಲ್ಲಿ ಮಾಡಿದ್ದಾರೆ ನ್ಯೂ ಸ್ಲ್ಯಾಬ್ ರೇಟ್ನಲ್ಲೇ ಮಾಡಿದ್ದಾರೆ ಏನಾಗುತ್ತೆ ಅಂತ ಹೇಳಿದ್ರೆ ಗವರ್ನಮೆಂಟ್ಗೆ ತಾನು ಸ್ಲ್ಯಾಬ್ ಚೇಂಜ್ ಮಾಡಿದ್ರೆ ಆ ಎಷ್ಟು ನ್ಯೂ ಅಸ್ಎಸ್ಸಿಗಳು ಬರ್ತಾರೆ ಅಥವಾ ಎಷ್ಟು ಅಸ್ಎಸ್ಸಿಗಳನ್ನ ಕಳ್ಕೋತಾರೆ ಮತ್ತೆ ಅಡಿಷನಲ್ ಆದಾಯ ಎಷ್ಟು ಬರುತ್ತೆ ಅನ್ನೋದು ಒಂದು ಲೆಕ್ಕಾಚಾರ ಮಾಡಿದ ಮೇಲೆ ಅದನ್ನ ಆ ಡಿಸಿಷನ್ ತಗೊಳ್ಳೋದು ಅದರ ಮೇಲೆ ಅವರು ಅದೊಂತರ ಏನು ಹೇಳ್ತಾರೆ ದ್ವಂದ್ವ ಅಂತಾರಲ್ಲ ಸ್ವಲ್ಪ ಮಾಡಿದ್ರೆ ಆಗುತ್ತೋ ಇಲ್ಲೋ ಅಂತ ಆ ಯೋಚನೆಯಲ್ಲಿ ಇರ್ತಾರೆ ಅದರಿಂದ ನನ್ನ ಪ್ರಕಾರ ಅಂತ ಮೇಜರ್ ಆಗ್ಲಿಕ್ಕಿಲ್ಲ ಒಂದ ಸ್ಲ್ಯಾಬ್ ಮೇಲೆ ಮಾಡಬಹುದು ಅಥವಾ ಟ್ಯಾಕ್ಸ್ ರೇಟ್ ಅನ್ನ ಕಟ್ ಮಾಡಬಹುದು ಸ್ವಲ್ಪ ಕಡಿಮೆ ಮಾಡಬಹುದು ಆ ಇದರಲ್ಲಿ ಯಾವ ರೀತಿ ಅವ್ರ ಹತ್ರ ಡೇಟಾ ಇದೆ ಮೇಲೆ ಅನ್ಸುತ್ತೆ ಇವಾಗ ಎರಡು ಅಂದ್ರೆ ಓಲ್ಡ್ ಮತ್ತೆ ನ್ಯೂ ಟ್ಯಾಕ್ಸ್ ಸಿಸ್ಟಮ್ ಎರಡು ಇವಾಗ ಜಾರಿಯಲ್ಲಿರೋದ್ರಿಂದ ಈ ಒಂದು ಇಯರ್ ಇಂದ ಹಳೆ ಒಂದು ಟ್ಯಾಕ್ಸ್ ಪದ್ಧತಿಯನ್ನು ಏನಾದರೂ ಒಂದು ಕ್ಯಾನ್ಸಲ್ ಮಾಡುವಂತ ಸಾಧ್ಯತೆ ನಿಮ್ಮ ಪ್ರಕಾರ ಇಲ್ಲ ನನ್ನ ಪ್ರಕಾರ ಮಾಡೋದಿಲ್ಲ ಯಾಕೆಂತ ಹೇಳಿದ್ರೆ ನೋಡಿ ಈ ಓಲ್ಡ್ ಸಿಸ್ಟಮ್ನಲ್ಲಿ ಈ ಎ ಟಿ ಸಿಗೆ ಬೆನಿಫಿಟ್ ಮತ್ತೆ ಎಚ್ ಆರ್ ಎಕ್ಸಾಮಿಷನ್ಸ್ ಮೆಡಿಕ್ ಕ್ಲೇಮ್ ಎಕ್ಸಾಮಿಷನ್ಸ್ ಮತ್ತೆ ಇಂಟ್ರೆಸ್ಟ್ ಆನ್ ಹೌಸಿಂಗ್ ಲೋನ್ ಇದೆ ಸೊ ಈಗ ಎಲ್ಲ ಮಧ್ಯಮ ವರ್ಗದ ತೆರಿಗೆದಾರರ ಆದಾಯದಲ್ಲಿ ಜಾಸ್ತಿ ಆಗಿರೋದ್ರಿಂದ ಆದಾಯ ಜಾಸ್ತಿ ಆಗಿರೋದ್ರಿಂದ ಅವರೆಲ್ಲ ಎರಡನೇ ಮನೆಗಳನ್ನ ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ಮಾಡ್ತಿದ್ದಾರೆ ಹೆಚ್ಚಿನವರೆಲ್ಲ ಅದಕ್ಕೆ ಪೂರಕವಾಗಿ ಕಡಿಮೆ ದರದ ಇಂಟ್ರೆಸ್ಟ್ ಬಡ್ಡಿ ಇದರಲ್ಲಿ ಬ್ಯಾಂಕ್ ಲೋನ್ಸ್ ಸಿಗ್ತಾ ಇದೆ ಅದರಿಂದ ಅವರು ಆ ಮನೆಗಳನ್ನು ಪರ್ಚೇಸ್ ಮಾಡಲಿಕ್ಕೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಆಗ್ತಾ ಇದೆ ಸೊ ಏನ್ಮಾಡ್ತಾರೆ ಅವರು ಎರಡನ್ನು ಕಂಪೇರ್ ಮಾಡ್ತಾರೆ ಮಾಡಿ ಯಾವುದು ಬೆನಿಫಿಟ್ ಇದೆ ಅದರ ಅದನ್ನು ನೋಡಿಕೊಂಡು ಅವರು ಡಿಸಿಷನ್ ತಗೊಳ್ತಾರೆ ಮತ್ತೆ ಗೌರ್ಮೆಂಟ್ ಇದನ್ನು ಅಲೋ ಮಾಡಿದೆ ಕೂಡ ನೀವು ಹಳೆ ಸಿಸ್ಟಮ್ ಅನ್ನು ಮಾಡಬಹುದು ಅಂತ ಹೇಳಿ ಸೊ ಅದರಿಂದ ಇವರು ಆ ಸಸಿಗಳು ಹ್ಮ್ ತೆರಿಗೆದಾರರು ಅದನ್ನ ನೋಡ್ಕೊಂಡೇ ಮಾಡ್ತಾರೆ ಅದರಿಂದ ನನ್ನ ಪ್ರಕಾರ ಸದ್ಯಕ್ಕೆ ಅದನ್ನ ಡಿಸ್ಕಂಟಿನ್ಯೂ ಮಾಡ್ಲಾರೋ ಅಂತ ಅನ್ಸುತ್ತೆ ಆದ್ರೆ ಈ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಲ್ಲಿ ಏನಾದ್ರು ಬದಲಾವಣೆ ಆಗ್ಬೋದಾ ಇಲ್ಲ ನಾನು ಹೇಳಿದಾಗೆ ಅಹ್ ಎರಡನ್ನು ಒಟ್ಟಿಗೆ ಮಾಡ್ಲಿಕ್ಕಿಲ್ಲ ಒಂದ ಅವರು ತೆರಿಗೆ ಕಡಿತ ಮಾಡ್ಬೋದು ಅಥವಾ ಸ್ಲ್ಯಾಬ್ ಅನ್ನ ಮೇಲೆ ಮಾಡ್ಬೋದು ಅಥವಾ ಇದು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಅಲ್ಲಿ ಸ್ವಲ್ಪ ಜಾಸ್ತಿ ಮಾಡುದು ಎರಡನ್ನು ಮಾಡ್ಲಿಕ್ಕಿಲ್ಲ ಅನ್ಸುತ್ತೆ ಅದು ಒಟ್ಟಾರೆಯಾಗಿ ಅವರ ಆದಾಯ ಕಡಿಮೆ ಆಗ್ತದೆ ಗವರ್ಮೆಂಟ್ ನ ಆದಾಯ ಕಡಿಮೆ ಆಗ್ಬೋದು ಅನ್ಲೆಸ್ ಅಂಟಿಲ್ ಅವರ ನಂಬರ್ ಆಫ್ ಹೊಸ ತೆರಿಗೆದಾರರು ಎಷ್ಟು ಜನ ಬರ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ ಅದರಿಂದ ಎರಡನ್ನೂ ಒಟ್ಟಿಗೆ ಮಾಡ್ಲಿಕ್ಕೆಲ್ಲ ಒಂದಂತು ಖಂಡಿತ ಮಾಡ್ಬೋದು ಅನ್ಸುತ್ತೆ ಸಮ್ ರಿಲೀಫ್ ಗವರ್ಮೆಂಟ್ ಮೇ ಅಂದ್ರೆ ಸರ್ ಇವು ಯೂನಿಯನ್ ಗವರ್ಮೆಂಟ್ಗೆ ಏನು ಈ ವಾರ್ಷಿಕ ಒಂದು ಆದಾಯಗಳು ಬರುತ್ತಾ ಈ ಟ್ಯಾಕ್ಸ್ ರೂಪದಲ್ಲಿ ಅದರಲ್ಲಿ ಏನು ಹೆಚ್ಚು ಕಮ್ಮಿ ಆಗದಾಗ ಏನಾದರೂ ಒಂದು ಬದಲಾವಣೆ ಆಗೋ ಆಗಬಹುದು ಅನ್ನೋದು ನಿಮ್ಮ ಅಭಿಪ್ರಾಯ ಹೌದು ಹೌದು ಒಂದಂತೂ ಆಗಬಹುದು ಬಿಕಾಸ್ ಅದು ಎಲ್ಲರ ಬೇಡಿಕೆ ಕೂಡ ಆಗಿದೆ ಮತ್ತೆ ಫೈನಾನ್ಸ್ ಮಿನಿಸ್ಟ್ರಿಯಲ್ಲಿ ಈ ರೀತಿ ಚರ್ಚೆಗಳು ಆಗ್ತಾ ಇದೆ ಮತ್ತೆ ಇನ್ಫ್ಲೇಷನ್ ಜಾಸ್ತಿ ಆಗಿರೋದ್ರಿಂದ ಎಲ್ಲ ತೆರಿಗೆ ಮಧ್ಯಮ ವರ್ಗದವರಿಗೆ ಹೊಡೆತ ಬೀಳೋದ್ರಿಂದ ಎಕ್ಸ್ಪೆಕ್ಟೇಷನ್ ಇದೆ ಅಂತ ಹೇಳಿ ಫೈನಾನ್ಸ್ ಮಿನಿಸ್ಟ್ರಿ ಅನ್ಕೊಂಡಿರ್ಬೋದು ಅದು ನಮ್ಮ ಊಹೆ ಕೂಡ ಆಗಿರ್ಬೋದು ಬಟ್ ಚರ್ಚೆಂತೂ ನಡೀತಾ ಇದೆ ಅಂತ ಎಲ್ಲರ ಗಮನಕ್ಕೆ ಬರ್ತಾ ಇದೆ ನೋಡಿ ಸಿ ಅಂತ ಹೇಳಿದ್ರೆ ಮತ್ತೆ ಅವರು ಓಲ್ಡ್ ಸಿಸ್ಟಮ್ ಅನ್ನ ಪ್ರಮೋಟ್ ಮಾಡಿದಾಗ ಆಗ್ತದೆ ಆದ್ರೆ ಗವರ್ನಮೆಂಟ್ ನನಗೆ ತಿಳಿದಿರೋ ಮಟ್ಟಿಗೆ ಚಿದಂಬರಂ ಟೈಮ್ ನಿಂದ ಕೂಡ ಇಸ್ಟಮ್ಗೆ ಹೋಗ್ಬೇಕು ಅಂತಿದ್ರು ಅಂದ್ರೆ ಎಕ್ಸಮಿಷನ್ ಎಕ್ಸಮಿಷನ್ ಟ್ಯಾಕ್ಸ್ ಅಂತ ಏನ್ ಎಕ್ಸಮ್ಟ್ ಆಗಿತ್ತು ಅದನ್ನು ಟ್ಯಾಕ್ಸ್ ಮಾಡಬೇಕು ಅಂತ ಹೇಳಿ ಅಂತ ಇದು ಬಂದಿಲ್ಲ ಆದ್ರೂ ಕೂಡ ಇವರು ಹೊಸ ಟ್ಯಾಕ್ಸ್ ಲ್ಯಾಬ್ ಹಾಕಿ ತಮ್ಮ ಟ್ಯಾಕ್ಸ್ ಬೇಸ್ ಜಾಸ್ತಿ ಮಾಡ್ತಾ ಇದ್ದಾರೆ ಹಾಗಾಗಿ ನಮ್ದು ಟೂ ತೌಸಂಡ್ ಟ್ವೆಲ್ವ್ ಅಂಡ್ ತರ್ಟೀನ್ ಅಲ್ಲಿ ತ್ರೀ ಪಾಯಿಂಟ್ ತ್ರೀ ಇದ್ದದ್ದು ಇವತ್ತು ಏಟ್ ಪಾಯಿಂಟ್ ಸಿಕ್ಸ್ ಆಫ್ಟರ್ ಲೆವೆನ್ ಇಯರ್ಸ್ ಆಗಿದೆ ಅದು ದೊಡ್ಡ ಮಟ್ಟಿನ ಇನ್ಕ್ರೀಸ್ ಆಗಿಲ್ಲ ಕನ್ಸಿಡರಿಂಗ್ ದಟ್ ನಾವು ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇರೋ ದೇಶ ಈಗಲೂ ಕೂಡ ಪರ್ಸೆಂಟೇಜ್ ವೈಸ್ ಟ್ಯಾಕ್ಸ್ ಪೇಯರ್ಸ್ ಬಹಳ ಕಡಿಮೆ ಇದಾರೆ ಸೊ ಮತ್ತೆ ಅದಲ್ಲದೆ ನಾನು ಆಗ್ಲೇ ಹೇಳಿದಾಗೆ ಎರಡನ್ನ ಕಂಪೇರ್ ಮಾಡೋದ್ರಿಂದ ಎರಡು ಎ ಟಿ ಸಿ ಜಾಸ್ತಿ ಅಂತ ಖಂಡಿತ ಮಾಡ್ಲಿಕ್ಕಿಲ್ಲ ಬಿಕಾಸ್ ಯಾಕಂತ ಹೇಳಿದ್ರೆ ಸರ್ಕಾರಕ್ಕೆ ಹೊಸ ಸಿಸ್ಟಮ್ಗೆ ಹೋಗ್ಲಿ ಎಲ್ಲಾರು ಅಂತ ಇದೆ ಅದರಿಂದ ಮಾಡಲಿಕ್ಕಿಲ್ಲ ಅಂತ ನನ್ನ ಅನಿಸಿಕೆ ಸರ್ ನೀವು ಗಮನಿಸಿರ್ಬೋದು ಈ ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದ ನಂತರ ಈ ಕ್ರಿಪ್ಟೋ ಕರೆನ್ಸಿ ವಿಚಾರ ಅಲ್ಲಿ ಬಹಳ ಒಂದು ಮುನ್ನಲೆಗೆ ಬಂದಿತ್ತು ಇಂಡಿಯಾದಲ್ಲಿ ಅದನ್ನ ಲೀಗಲೈಸ್ ಒಂದು ಚಾನ್ಸಸ್ ಇದೆಯಾ ಮಾಡಿದ್ರೆ ಒಳ್ಳೇದಿತ್ತು ಯಾಕೆಂತ ಹೇಳಿದ್ರೆ ನಾವು ಪ್ರಪಂಚದ ವೇಗಕ್ಕೂ ಅಥವಾ ಯು ಎಸ್ ನ ಅವರು ಇರುವ ವೇಗಕ್ಕೆ ನಾವು ಹೊಂದಿಕೊಳ್ಳಲಾರದೆ ಹಿಂದೆ ಉಳಿದ್ಬಿಡ್ತೀವಿ ಅನ್ಸುತ್ತೆ ಆದ್ರೆ ಗವರ್ನಮೆಂಟ್ ಗೆ ಸರ್ಕಾರಕ್ಕೆ ಅದರ ಅದಕ್ಕೆ ಬೇಕಾಗಿರುವಂತ ಅಂಕಿಅಂಶಗಳ ಲಭ್ಯತೆ ಇಲ್ದೇ ಇರೋದು ಅಥವಾ ಅದರ ಮಾರ್ಕೆಟ್ ನ ಏನ್ ಏನ್ತಾರೆ ಅನಿಶ್ಚಿತತೆ ಏರಿಳಿತದ ಒಂದು ಅನಿಶ್ಚಿತತೆ ಇರೋದ್ರಿಂದ ಅದಕ್ಕೆ ಇನ್ನು ಅದನ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಇರಬಹುದು ಅದಲ್ಲದೆ ಏನು ಬರ್ತದೆ ಒಂದು ವೇಳೆ ಅದ್ರ ಮೇಲೆ ಅವರು ಮ್ಯಾಕ್ಸಿಮಮ್ ರೇಟ್ ಮಾಡಿ ಇಟ್ಕೊಳ್ಳೋದು ಆದಾಯ ಇಟ್ಕೊಳ್ಳೋದು ಒಳ್ಳೇದು ಅಂದ್ಕೊಂಡಿದ್ರೆ ಆದ್ರೆ ಆ ಅದಿನ್ನು ಅವರಿಗೆ ಮಾಹಿತಿ ಇರಲ್ಲ ಅದ ಯಾಕಂತ ಎಲ್ಲ ಹೊರಗಡೆ ನಡೆಯೋದ್ರಿಂದ ಅದು ಕೂಡ ವೆಬ್ ಅಲ್ಲಿ ಒಳ್ಳೆದು ಅನ್ಸುತ್ತೆ ಆದಷ್ಟು ಬೇಗ ಬಗ್ಗೆ ಒಂದು ಇದನ್ನ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ ಈ ಸ್ಟಾಕ್ ಮಾರ್ಕೆಟ್ ಬಿ ಎಸ್ ಸಿ ಎನ್ ಎಸ್ ಸಿಗೋತಿರುವಂತಹ ಒಂದು ವೇರಿಯೇಷನ್ ವಿಚಾರಕ್ಕೆ ವಿಚಾರದ ಬಗ್ಗೆ ಮಾತನಾಡೋದಾದ್ರೆ ಗವರ್ಮೆಂಟ್ ಇದರಲ್ಲಿ ಇಂಟರ್ಫಿಯನ್ಸ್ ಆಗುವಂತ ಏನಾದ್ರೂ ಆಪ್ಷನ್ ಇದೆಯಾ ಅಂದ್ರೆ ಈ ಕಾನೂನಿನ ಪ್ರಕಾರ ನನ್ನ ಪ್ರಕಾರ ಇಲ್ಲ ನೋಡಿ ನಾವು ನೈನ್ಟೀನ್ ನೈಂಟಿಯ ಲಿಬರಲೈಸೇಷನ್ ಅನ್ನು ಒಪ್ಪಿಕೊಂಡ ಮೇಲೆ ಮಾರ್ಕೆಟ್ ಎಕಾನಮಿಯನ್ನು ಒಪ್ಪಿಕೊಂಡ ಮೇಲೆ ಇಂಥ ಶೇರ್ ಮಾರ್ಕೆಟ್ ವಿಷಯದಲ್ಲಿ ಮಾರುಕಟ್ಟೆ ವಿಚಾರವಾಗಿ ಗವರ್ಮೆಂಟ್ ನೇರವಾಗಿ ಇನ್ವಾಲ್ವ್ ಇಂಟರ್ಫಿಯರೆನ್ಸ್ ಆಗದೆ ಆಗ್ಲಿಕ್ಕೆ ಆಗುದಿಲ್ಲ ಆದರೆ ಯಾವುದಾದ್ರೂ ಮೋಸಗಳು ಅಥವಾ ಫ್ರಾಡ್ ಆ ಥರದ್ದು ಇದ್ರೆ ಖಂಡಿತ ಅದು ಸೆಬಿ ಮೂಲಕ ಮಾರ್ಕೆಟ್ ರೆಗ್ಯುಲೇಟರ್ಸ್ ಮೂಲಕ ಮಾಡುತ್ತೆ ಆದರೆ ಏರಿಳಿತ ಅನ್ನೋದು ಮಾರ್ಕೆಟ್ ಡಿಸೈಡ್ ಮಾಡುತ್ತೆ ಅದರಿಂದ ಅಂತ ಇದನ್ನೇನು ಮಾಡೋದಿಲ್ಲ ಮತ್ತೆ ಈಗಿನ ಸದ್ಯದ ಏರಿಳಿತ ಅದು ಯು ಎಸ್ ನಿಂದ ಕೂಡ ಆಗಿದೆ ಅಲ್ಲಿನ ಹೊಸ ಸರ್ಕಾರ ಬಂದಿದ್ದರಿಂದ ಏನೇನು ಬದಲಾವಣೆಗಳಾಗ್ತದೆ ಅದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಬಟ್ ನೆನ್ಪಿಟ್ಕೊಳ್ಳಿ ನಮ್ಮ ಶೇರ್ ಮಾರ್ಕೆಟ್ ಏನು ತುಂಬಾ ಕೆಳಗೆ ಹೋಗ್ತಾ ಇಲ್ಲ ಸ್ವಲ್ಪ ಏರಿಳಿತ ಇದ್ದೇ ಸರಿ ಆದ್ರೆ ನೀವು ವರ್ಷದ ಮೊದಲಿನ ನಂಬರ್ ಅನ್ನು ನೋಡಿದ್ರೆ ಈಗಿನ ನಂಬರ್ ಅನ್ನು ನೋಡಿದ್ರೆ ಅದು ಮೇಲೇನೆ ಇದೆ ಸ್ವಲ್ಪ ಏರಿಳಿತ ಇದ್ದೇ ಇರುತ್ತೆ ಮಾರುಕಟ್ಟೆ ಬಟ್ ಮುಂದಿನ ದಿನಗಳನ್ನ ನಾವು ನೋಡ್ತಾ ಇರ್ಬೇಕು ಯಾಕೆಂತ ಹೇಳಿದ್ರೆ ಯು ಎಸ್ ತಗೊಳ್ಳುವ ಡಿಸಿಷನ್ ಏನು ನಿರ್ಣಯಗಳನ್ನ ತಗೊಳ್ತದೆ ಆ ಮತ್ತೆ ಆ ವಿದೇಶಿ ಹೂಡಿಕೆದಾರರು ಎಷ್ಟು ಇಲ್ಲಿ ಬರ್ತಾರೆ ಅಥವಾ ಅಲ್ಲೇ ಉಳಿಸ್ಕೊಳ್ತಾರೆ ಅನ್ನೋದ್ರ ಮೇಲೆ ನಮ್ಮ ಮುಂದಿನ ಶೇರ್ ಮಾರ್ಕೆಟ್ ಇದನ್ನು ನೋಡ್ಬೇಕಾಗುತ್ತೆ ಸೊ ಮುಂದಿನ ದಿನಗಳಲ್ಲಿ ನಾವು ವಾಚ್ ಮಾಡಬೇಕಾಗುತ್ತೆ ಸರ್ ಆಮೇಲೆ ಇನ್ನೊಂದು ಘೋಷಣೆ ಈ ವಿಚಾರದಲ್ಲಿ ಬಿ ಎಸ್ ಸಿ ಮತ್ತು ಎನ್ ಎಸ್ ಸಿ ಅನ್ನೋದು ಸಪರೇಟ್ ಬಾಡಿನ ಅದು ಫೈನಾನ್ಸ್ ಮಿನಿಸ್ಟ್ರಿ ಅಂಡರ್ ಅಂಡರ್ ಬರುತ್ತೆ ಫೈನಾನ್ಸ್ ಮಿನಿಸ್ಟ್ರಿ ಅಂಡರ್ಲೇ ಬರುತ್ತೆ ಫೈನಾನ್ಸ್ ಮಿನಿಸ್ಟ್ರಿ ಆಮೇಲೆ ಈ ಏರ್ ಪೊಲ್ಯೂಷನ್ ಒಂದು ಕಮ್ಮಿ ಮಾಡುವ ಒಂದು ವಿಚಾರದಲ್ಲಿ ಕೇಂದ್ರ ಸರ್ಕಾರ ಈ ಹೈಬ್ರಿಡ್ ಮತ್ತೆ ಇ ವಿ ವೆಹಿಕಲ್ಗಳನ್ನ ಒಂದು ಅದಕ್ಕೆ ಒಂದು ಜಾಸ್ತಿ ಒಂದು ಕಾನ್ಸಂಟ್ರೇಟರ್ ಕೊಡಕ್ಕೆ ಶುರು ಮಾಡಿತ್ತು ಈ ಒಂದು ಬಜೆಟ್ ಟ್ವೆಂಟಿ ಫೈವ್ ಬಜೆಟ್ ಅಲ್ಲಿ ನಿರ್ಮಲಾ ಸೀತಾರಾಮನ್ ಏನಾದರೂ ಒಂದು ಅದಕ್ಕೊಂದು ರಿಲ್ಯಾಕ್ಸೇಷನ್ ಕೊಡಬಹುದಾ ನೋಡಿ ಅದು ಎರಡು ಪಾರ್ಟ್ ನಲ್ಲಿ ಒಂದು ಸಬ್ಸಿಡಿ ಅಂತ ಹೇಳಿ ಅವರು ಈಗ ಮೊದಲು ಫೇಮ್ ಅಂತ ಇತ್ತು ಅದು ಎರಡು ರೌಂಡ್ ಆಗಿದೆ ಆನಂತರ ಈಗ ಪ್ರೈಮ್ ಮಿನಿಸ್ಟರ್ ಏನೋ ಒಂದು ನಿಧಿ ತನ ಏನೋ ಒಂದು ಮಾಡಿದ್ದಾರೆ ಅದರ ಮೂಲಕ ಸಬ್ಸಿಡಿಯನ್ನು ಕೊಡ್ತಾ ಇದ್ದಾರೆ ಅದರಲ್ಲಿ ಬೇಕಾದಷ್ಟು ವಾಹನಗಳನ್ನು ಸೇರಿಸಿದ್ದಾರೆ ಆದರೆ ಇನ್ನು ಇನ್ನೊಂದು ವಿಚಾರ ಜಿ ಎಸ್ ಟಿಯ ಇದು ನನ್ನ ಪ್ರಕಾರ ಜಿ ಎಸ್ ಟಿಯಲ್ಲಿ ಸರ್ಕಾರ ನೇರವಾಗಿ ಏನು ನಿರ್ಣಯ ಕೈಗೊಳ್ಳುವುದಿಲ್ಲ ಬಜೆಟ್ನಲ್ಲಂತೂ ಇಲ್ಲ ಯಾಕಂತ ಹೇಳಿದ್ರೆ ಅದನ್ನು ಕೌನ್ಸಿಲಿಗೆ ಬಿಟ್ಟಿದೆ ಕೌನ್ಸಿಲ್ನಲ್ಲಿ ಕೇಂದ್ರ ಸರ್ಕಾರನೂ ಇರುತ್ತೆ ಆಯಾ ರಾಜ್ಯ ಸರ್ಕಾರಗಳು ಇರ್ತವೆ ಅವ್ ಅವರು ಡಿಸಿಷನ್ ತಗೊಂಡ್ರೆ ಆಗ್ತದೆ ಆದರೆ ನನ್ನ ಪ್ರಕಾರ ಏನು ಮಾಡಿದ್ರು ಅದು ಮಿನಿಸ್ಕ್ಯೂಲ್ ಯಾಕಂತೇಳಿದ್ರೆ ಇವಿ ವೆಹಿಕಲ್ಗಳ ಸೇಲ್ಸ್ ಏನಿದೆ ಮಾರಾಟ ಅಂತ ಮಟ್ಟಿಗೆ ಆಗಿಲ್ಲ ಅದರ ಕಾರಣಗಳು ಹಲವಿರಬಹುದು ಒಂದನೇದಾಗಿ ಇನ್ಫ್ರಾಸ್ಟ್ರಕ್ಚರ್ ಇಲ್ಲದೆ ಇರುವಂತದ್ದು ಎರಡನೇದಾಗಿ ರೇಂಜ್ ಆಂಗ್ಸೈಟಿ ಇರೋದು ಮತ್ತೆ ಹೊಸ ಟೆಕ್ನಾಲಜಿ ಆಗಿದ್ರಿಂದ ಅದನ್ನ ತಗೊಳ್ಳಿಕ್ಕೆ ಜನಗಳಲ್ಲಿ ಸ್ವಲ್ಪ ಒಂದು ಸಂದೇಹ ಇರಬಹುದು ಆ ನಿಮ್ಗೆ ಗೊತ್ತಿರುವ ಹಾಗೆ ಎಷ್ಟು ಬ್ಯಾಟ್ರಿ ಇದಾಗಿ ಫೈರ್ ಆಗಿರುವಂತದ್ದು ಅದರಿಂದ ಅಷ್ಟಾಗಿ ನನ್ನ ಪ್ರಕಾರ ಗೋರ್ಮೆಂಟ್ ಅದರ ಬಗ್ಗೆ ಒಂದು ರೇಟ್ ನ ಡಿಸಿಷನ್ ತಗೊಂಡು ಅದರಲ್ಲಿ ಎಷ್ಟು ಜಾಸ್ತಿ ಆಗ್ತದೆ ಅನ್ನೋದ್ರ ಬಗ್ಗೆ ಅವರಿಗೆ ಇನ್ನೂ ಸರಿಯಾದ ಮಾಹಿತಿ ಇಲ್ದೇ ಇರಬಹುದು ಅಥವಾ ಇಂಟ್ರೆಸ್ಟ್ ಇಲ್ದೇ ಇರ್ಬೋದು ಯಾಕಂತ ಹೇಳಿದ್ರೆ ಅವ್ರಿಗೆ ಆದಾಯ ಅಂತೂ ಪೆಟ್ರೋಲಿಯಂ ಇಂದ ಬರ್ತಾನೆ ಇದೆ ಆದ್ರಿಂದ ಅಷ್ಟೊಂದು ಅವ್ರ ಕಾಳಜಿ ಬಟ್ ನನ್ನ ಪ್ರಕಾರ ಅದು ಒಳ್ಳೇದು ಅನ್ಸುತ್ತೆ ಇನ್ಫ್ರಾಸ್ಟ್ರಕ್ಚರಿಗಂತೂ ಅಟ್ಲೀಸ್ಟ್ ಅವರು ಒಂದು ಸ್ವಲ್ಪ ಕೊಟ್ರೆ ಎರಡನೇದಾಗಿ ಅವರು ಒಂದು ವೇಳೆ ಮಾಡಿದ್ರು ಕೂಡ ಅದು ನಾವು ಬ್ಯಾಟ್ರಿಯಲ್ಲಿ ನಾವು ಚೈನಾವನ್ನ ತುಂಬಾ ಡಿಪೆಂಡ್ ಮಾಡ್ತಾ ಇದ್ದೇವೆ ಅದು ನಮ್ಮ ಬ್ಯಾಲೆನ್ಸ್ ಆಫ್ ಟ್ರೇಡ್ ಜೊತೆಗೆ ಎಷ್ಟು ಹಾಳಾಗ್ತದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗಿದೆ ಗೋರ್ಮೆಂಟ್ ಇದ್ರ ಬಗ್ಗೆ ಸರ್ಕಾರ ಇದ್ರ ಬಗ್ಗೆ ಮಾಡಿದ್ರೆ ಉತ್ತಮ ಅನ್ಸುತ್ತೆ ಇ ವಿ ವೆಹಿಕಲ್ ಅನ್ನ ಮಾಡಿದ್ರೆ ಉತ್ತಮ ಅಂದ್ರೆ ಇವಿ ವೆಹಿಕಲ್ಗಳ ಮೇಲೆ ವಿ ವೆಹಿಕಲ್ ನ ಒಂದು ಕ್ರೆಡಿಬಿಲಿಟಿ ಮೇಲೆ ಜನರಿಗೆ ಇನ್ನೂ ಒಂದು ನಂಬಿಕೆ ಬಂದಂಗಿಲ್ಲ ಅದು ಕೂಡ ಅದರ ಜೊತೆ ಸೇರ್ಕೊಂಡಿದೆ ಅದರಿಂದ ಅಂತ ಒಂದು ಮಾರಾಟ ಕಾಣ್ತಾ ಇಲ್ಲ ಅಗ್ರಿಕಲ್ಚರ್ ಸೆಕ್ಟರ್ ಏನಿರ್ಬೋದು ಸರ್ ಏನಾದ್ರು ಅಗ್ರಿಕಲ್ಚರ್ ಸೆಕ್ಟರ್ ಈಗಾಗ್ಲೇನೆ ಅದೊಂದು ಹೋಲಿ ಅಂತ ಆಗ್ಬಿಟ್ಟಿದೆ ಅದು ಮಾಡ ಮಾಡದೆ ಹೋದ್ರೆ ಅವರನ್ನ ಅವರ ವೋಟ್ ಬ್ಯಾಂಕ್ ಅಥವಾ ಹಾಳಾಗಬಹುದು ಅಂತ ಒಂದಾಗಿದೆ ಆದ್ರೆ ಅಹ್ ಈಗಾಗ್ಲೇನೆ ಅವರು ಪ್ರಯತ್ನ ಮಾಡಿದ್ದಾರೆ ಒಂದು ಒಳ್ಳೆ ತಂದಿದ್ದಾರೆ ಅದು ಅದ್ಯಾಕ್ಚುಲಿ ಒಳ್ಳೇದಾಗ್ತಿತ್ತು ಆ ನಮ್ಮ ರೈತರ ದೊಡ್ಡ ಪ್ರಾಬ್ಲಮ್ ಸಮಸ್ಯೆ ಏನಂತ ಹೇಳಿದ್ರೆ ಅವರಿಗೆ ಮಾರುಕಟ್ಟೆ ಮಾರುಕಟ್ಟೆ ಮಾತ್ರ ಅಲ್ಲ ಅವರಿಗೆ ಬೇಕಾದಾಗ ದರವನ್ನ ಮೇಲೆ ಕೆಳಗೆ ಮಾಡುವಂತ ಏನು ಅವರ ಕೈಯಲ್ಲಿದ್ರೆ ಅವ್ರು ಅದನ್ನು ಹಿಡ್ಕೊಂಡಿದ್ರೆ ಅವರ ಪ್ರಾಡಕ್ಟ್ ಅನ್ನ ಆಗ ಅವ್ರಿಗೆ ಮಾಡ್ಲಿಕ್ಕೆ ಆಗ್ತದೆ ಯಾಕೆ ಆಗುದಿಲ್ಲ ಅಂತ ಹೇಳಿದ್ರೆ ಅವರಿಗೆ ಸ್ಟೋರ್ ಮಾಡ್ಲಿಕ್ಕೆ ಫೆಸಿಲಿಟಿ ಇಲ್ಲ ಅಂತ ಖರ್ಚು ಮಾಡ್ಲಿಕ್ಕೆ ಅವರಿಂದ ಆಗುದಿಲ್ಲ ಸೊ ಈ ಸರ್ಕಾರ ಒಂದು ವೇಳೆ ಆ ಇನ್ಫ್ರಾಸ್ಟ್ರಕ್ಚರ್ ಮಾರುಕಟ್ಟೆಯ ಮೇಲೆ ನೆಟ್ವರ್ಕ್ನ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದಾಗ್ಲಿ ಅಥವಾ ಅಗ್ರಿಕಲ್ಚರ್ ಲೋನ್ ಸಬ್ಸಿಡಿ ಇಂಟ್ರೆಸ್ಟ್ ಸಬ್ಸಿಡಿ ಕೊಟ್ಟು ಆ ರೀತಿ ಮಾಡೋದಾಗ್ಲಿ ಅಥವಾ ಎಮ್ ಎಸ್ ಪಿ ಹೊಸ ಹೊಸ ಉತ್ಪನ್ನಗಳನ್ನ ಸೇರಿಸೋದಾಗ್ಲಿ ಎಂ ಎಸ್ ಪಿ ಅನ್ನ ಜಾಸ್ತಿ ಮಾಡೋದಾಗ್ಲಿ ಆತರ ಮಾಡಿದ್ರೆ ಮಾಡುತ್ತೆ ಅನ್ಸುತ್ತೆ ಮಾಡಿದ್ರೆ ಸ್ವಲ್ಪ ಒಳ್ಳೇದಾಗ್ಬೋದು ಅನ್ಸುತ್ತೆ ಖಂಡಿತ ಅಗ್ರಿಕಲ್ಚರ್ ಅನ್ನ ಬಿಟ್ಟು ಹೋಗ್ಲಿಕ್ಕೆ ಬಿಡುವಂತ ಯಾವುದೋ ಸಂದರ್ಭ ಇಲ್ಲ ಮಾಡೇ ಮಾಡ್ತಾರೆ ಅನ್ಸುತ್ತೆ ಈ ನೇರವಾಗಿ ಫಾರ್ಮುಲಾದಲ್ಲಿ ಮಾಡಲಿಕ್ಕೆ ಆಗದೆ ಇದ್ರೂ ಕೂಡ ಇಂಡೈರೆಕ್ಟ್ ಆಗಿ ಮಾಡೇ ಮಾಡ್ತಾ ಇದ್ದಾರೆ ಡೈರೆಕ್ಟ್ ಆಗಿ ಮಾಡ್ತಾ ಇದ್ದಾರೆ ಸರ್ ಕೊನೆಯದಾಗಿ ಪಾಪ್ಕಾರ್ನ್ ಟ್ಯಾಕ್ಸ್ ಹಾಕಿದ ಮೇಲೆ ನೀವು ಯಾವತ್ತಾದ್ರೂ ತಿಂದಿದ್ರಾ ಸರ್ ಪಾಪ್ಕಾರ್ನ್ ತಿನ್ನೋದೇ ಈಗ ದೊಡ್ಡ ಕಂಟೆನ್ಶಿಯಸ್ ಇಶ್ಯೂ ಆಗಿದೆ ನಾವು ಸಾಲ್ಟೆಡ್ ಅನ್ನ ತಗೊಂಡ್ರೆ ಒಂದು ರೇಟ್ ಕೊಡಬೇಕು ಕೆರಮಲ್ ತಗೊಂಡ್ರೆ ಇನ್ನೊಂದು ರೇಟ್ ಕೊಡಬೇಕು ಅನ್ನೋದು ಅದು ಸ್ವಲ್ಪ ನನಗೆ ಚೈಲ್ಡ್ ಇಶ್ ಅನ್ಸುತ್ತೆ ಈ ಇದೇನಾಗಿದೆ ಪೆನಿವೈಸ್ ಪೌನ್ ಫುಲ್ ಇಶ್ ಅಂತ ಹೇಳ್ತಾರಲ್ಲ ಸರ್ಕಾರಕ್ಕೆ ಆಕ್ಚುಲಿ ಅದಕ್ಕಿಂತ ದೊಡ್ಡ ವಿಷಯಗಳನ್ನ ಗಮನ ಕೊಡುವ ಬಗ್ಗೆ ಯೋಚನೆ ಮಾಡಬೇಕು ಅವರಿಗೆ ಆದಾಯ ವೃದ್ಧಿ ಮಾಡಬೇಕಾದ್ರೆ ಜಿ ಎಸ್ ಟಿ ಒಳ್ಳೆ ಆದಾಯ ಬರ್ತಾ ಇದೆ ತಿಂಗಳಿಂದ ತಿಂಗಳಿಗೆ ಜಾಸ್ತಿ ಆಗ್ತಾನೆ ಇದೆ ಆದ್ರೆ ಐ ತಿಂಕ್ ಅವರು ಇಷ್ಟು ಕೆಳಗೆ ಅಥವಾ ಕ್ಯಾರಮಲ್ ನ ಬಗ್ಗೆ ಯೋಚನೆ ಮಾಡುವ ಬದಲು ಪೆಟ್ರೋಲಿಯಂನ ತರುವ ಬಗ್ಗೆ ಯೋಚನೆ ಮಾಡ್ಬೋದಿತ್ತು ಅಹ್ ಅದೇ ಅದೇ ತರ ನಿಂದ ತೆಗೆದು ಲಿಕ್ಕರ್ ಅನ್ನ ಜಿ ಎಸ್ ಟಿ ತರುವ ಬಗ್ಗೆ ಯೋಚನೆ ಮಾಡಬಹುದಿತ್ತು ಅದರಿಂದ ಬೇಕಾಷ್ಟು ಆದಾಯ ಬರ್ತಿತ್ತು ಅದಲ್ಲದೆ ಜನಸಾಮಾನ್ಯರು ಇದರಿಂದ ಒಳ್ಳೇದಾಗ್ತಿತ್ತು ಯಾಕೆಂತ ಹೇಳಿದ್ರೆ ಸದ್ಯದ ಪರಿಸ್ಥಿತಿನಲ್ಲಿ ಇನ್ಫ್ಲೇಷನ್ ನಮ್ಮ ದೊಡ್ಡ ಸಮಸ್ಯೆ ಸ್ವಲ್ಪ ಜಾಸ್ತಿ ಇದೆ ಮಧ್ಯಮ ವರ್ಗದವರಿಗೆ ಜಾಸ್ತಿ ಹೊಡಿತಾ ಇದೆ ಅದರಿಂದ ಅದರನ್ನ ಯೋಚನೆ ಮಾಡಿರ್ತಿದ್ರೆ ಮದ್ ಅದಲ್ಲದೆ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ನಲ್ಲಿ ಸ್ವಲ್ಪ ಎಫಿಷಿಯನ್ಸಿನ ಜಾಸ್ತಿ ಮಾಡಿರ್ತಿದ್ರೆ ಕಲೆಕ್ಷನ್ ಬಗ್ಗೆ ಜಾಸ್ತಿ ಮಾಡ್ತಿದ್ರೆ ಸ್ಮಾಲ್ ಟ್ರೇಡರ್ಸ್ ಗೆ ಬಹಳ ಆಗ್ತಿತ್ತು ಮತ್ತೆ ಈಗಾಗ್ಲೇನೆ ಸ್ಮಾಲ್ ಟ್ರೇಡರ್ಸ್ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆಲ್ಲ ಈ ರೂಲ್ಸ್ ರೆಗ್ಯುಲೇಷನ್ಸ್ ಕಂಪ್ಲಯನ್ಸಸ್ ತುಂಬಾ ಕಷ್ಟ ಕೊಡ್ತಾ ಇದೆ ಅದಲ್ಲದೆ ಜಿ ಎಸ್ ಟಿಯ ಪರಮ ಉದ್ದೇಶ ಆಗಿದ್ದೆ ಸೀಮ್ಲೆಸ್ ಐ ಟಿ ಸಿ ಕೊಡ್ಬೇಕು ಅಂತ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ ಕೊಡ್ಬೇಕು ಅಂತ ಈ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ ಆ ಥರದನ್ನೆಲ್ಲ ಸಣ್ಣ ಸಣ್ಣ ವಿಷಯದಲ್ಲೆಲ್ಲ ಇನ್ಪುಟ್ ಟ್ಯಾಕ್ಸ್ ಅನ್ನ ಕೊಡದೆ ಅವ್ರಿಗೆ ತೊಂದರೆ ಆಗ್ತಾ ಇದೆ ಅವ್ರಿಗೆ ಲಿಕ್ವಿಡಿಟಿ ತೊಂದರೆ ಆಗ್ತಾ ಇದೆ ಕೋರ್ಟ್ಗಳು ಹೈಕೋರ್ಟ್ಗಳು ಎಷ್ಟೋ ಕೇಸ್ಗಳಲ್ಲಿ ಅಸ್ಸಿಯ ಪರವಾಗಿ ತೆರಿಗೆದಾರರ ಪರವಾಗಿ ತೀರ್ಪು ಕೊಟ್ಟರು ಕೂಡ ಡಿಪಾರ್ಟ್ಮೆಂಟ್ ಇನ್ನೂ ಕೂಡ ಅದನ್ನ ಒಪ್ಕೊಳ್ತಾ ಇಲ್ಲ ಯಾಕಂತ ಹೇಳಿದ್ರೆ ಅದು ಅವರಿಗೆ ಮೇಲಿಂದ ಬಂದ್ರೆ ಶಂಕದಿಂದ ತೀರ್ಥ ಅದು ಸರ್ಕ್ಯುಲರೇ ಬರಬೇಕು ಹೇಳ್ತಾರೆ ನಿಂದ ಸೊ ನನ್ನ ಪ್ರಕಾರ ಜಿ ಎಸ್ ಟಿಯಲ್ಲಿ ಮಾಡ್ಲಿಕ್ಕೆ ಬೇಕಷ್ಟಿದೆ ಟ್ರಾನ್ಸ್ಫಾರ್ಮೇಶನ್ ಲಾ ಹೌದು ಆದರೆ ಇಂಪ್ಲಿಮೆಂಟೇಶನ್ ಅಲ್ಲಿ ಇನ್ನೂ ಸ್ವಲ್ಪ ಆದಾಯ ಜಾಸ್ತಿ ನೀವು ಈಗಾಗ್ಲೇ ಹೇಳದಕ್ಕೆ ಈ ಸ್ಮಾಲ್ ಇಂಡಸ್ಟ್ರೀಸ್ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ನಾವೊಂದು ಒಂದು ವಾರದ ಟೆನ್ ಡೇಸ್ ಓದಿದ್ವಿ ಯಾವುದು ಪಾನಿಪುರಿ ವ್ಯಾಪಾರ ಮಾಡುವ ಒಂದು ಬ್ಯಾಂಕ್ ಟ್ರಾನ್ಸಾಕ್ಷನ್ ನೋಡಿ ಜಿ ಎಸ್ ಟಿ ಅವ್ರು ನೋಟಿಸ್ ಕೊಟ್ಟಿದ್ರು ಅಂತ ಎಲ್ಲಾದ್ರೂ ಈ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಇದಕ್ಕೆ ತರುವಂತ ಚಾನ್ಸಸ್ ಇದೆಯಾ ಸರ್ ಸಬ್ಜೆಕ್ಟ್ ಗೌರ್ಮೆಂಟ್ ಖಂಡಿತ ನೋಡಿ ಅದಕ್ಕೆ ಎಲ್ಲರೂ ಕೂಡ ಇದೆಲ್ಲ ಪ್ರತಿಯೊಂದು ಸರ್ಕಾರ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಎರಡು ಇಬ್ಬರು ಕೂತ್ಕೊಂಡು ಎಲ್ಲರೂ ಕೂತ್ಕೊಂಡು ಇದನ್ನ ಡಿಸಿಷನ್ ತಗೊಂಡ್ರೆ ಖಂಡಿತ ಆಗ್ತದೆ ಆದ್ರೆ ಆ ಯಾರಿಗೆ ಎಲ್ಲ ಸರ್ಕಾರಗಳಿಗೂ ಕೂಡ ಆದಾಯ ಬೇಕು ಅದು ಕಡಿಮೆ ಆಗಬಹುದು ಅನ್ನೋ ಹೆದರಿಕೆ ಇದೆ ಇದು ಜಿ ಎಸ್ ಟಿ ಬರುವಾಗ್ಲೂ ಕೂಡ ಎಲ್ಲ ಸರ್ಕಾರಗಳಿಗೂ ಇತ್ತು ಆದ್ರೆ ಅದನ್ನ ಗ್ಯಾರಂಟಿಯನ್ನು ಕೊಟ್ಟ ಮೇಲೆ ಅವರ ಎಲ್ಲ ಒಪ್ಸಿದ್ದು ಅದೇ ತರ ಪೆಟ್ರೋಲಿಯಮಿಗೂ ಮತ್ತೆ ಇದು ಸ್ಪಿರಿಟ್ಗೆ ದಟ್ ಈಸ್ ನಿಮ್ಮ ಅಪಕಾರಿಗೂ ಕೂಡ ಕೊಟ್ರೆ ಬರ್ಬೋದು ಅನ್ಸುತ್ತೆ ಇನ್ನೊಂದು ಅವರು ಕೇಂದ್ರ ಸರ್ಕಾರ ಎಲ್ಲವನ್ನು ಯುನಾನಿಮಸ್ ಡಿಸಿಷನ್ ಆದ್ರೆ ಮಾತ್ರ ಪಾಸ್ ಮಾಡ್ತಾ ಇದೆ ವೋಟಿಂಗ್ ಇದುವರೆಗೂ ಮಾಡಿಲ್ಲ ಅಟ್ಲೀಸ್ಟ್ ಸ್ಟಾರ್ಟ್ ಮಾಡಬಹುದು ಅನ್ಸುತ್ತೆ ಆಗ ಪೆಟ್ರೋಲ್ ಎಲ್ಲರೂ ಉಳಿದವರು ಬಂದೇ ಬರ್ತಾರೆ ಯಾಕಂದ್ರೆ ಒಮ್ಮೆ ಅದು ಲಾ ಆದ್ರೆ ಕೌನ್ಸಿಲ್ ನಿಂದ ಆದ್ರೆ ಹಾಗೆ ಆಗ್ತದದು ವೋಟಿಂಗ್ ನಲ್ಲಾದ್ರೂ ಮಾಡ್ಬೋದಿತ್ತು ಆದ್ರೆ ಅವರು ಯುನಾನಿಮಸ್ ಆಗಿ ಮಾಡಬೇಕು ಅಂತ ಗೊತ್ತಿರೋದ್ರಿಂದ ಅದಿನ್ನು ಕೂಡ ಜಿ ಎಸ್ ಟಿ ವ್ಯಾಪ್ತಿಗೆ ಬಂದಿಲ್ಲ ಬಂದ್ರೆ ತುಂಬಾ ಒಳ್ಳೇದು ಅನ್ಸುತ್ತೆ ಥ್ಯಾಂಕ್ ಥ್ಯಾಂಕ್ ಯು ಯು ಸರ್ ವೆರಿ ಮಚ್